ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಶ್ರೀ ಕ್ಷೇತ್ರ ಕೋನಕುಂಟ್ಲು ಬ್ರಾಹ್ಮಣ ಸೇವಾ ಸಮಿತಿಯ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಕೋನಕುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಬಳಿ ಇರುವ ಪುರಾತನ ಬ್ರಾಹ್ಮಣ ಛತ್ರದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮಕ್ಕೆ ಚಿಂತಾಮಣಿಯ ಖ್ಯಾತ ಹಿರಿಯ ವಕೀಲರಾದ ಬಿ ಆರ್ ಶ್ರೀನಾಥ್, ರಾಜ್ಯ ಉಚ್ಚ ನ್ಯಾಯಾಲಯದ ಖ್ಯಾತ ವಕೀಲರಾದ ವೈ ಎಸ್ ಸುಧಾಕರ್ ಬಾಬು ಆಗಮಿಸಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಶ್ರೀ ಕ್ಷೇತ್ರ ಕೋನಕುಂಟ್ಲು ಬ್ರಾಹ್ಮಣ ಸೇವಾ ಸಮಿತಿ ಸದಸ್ಯತ್ವ ಅಭಿಯಾನದ ಬಗ್ಗೆ ಚಿಂತಾಮಣಿಯ ಹಿರಿಯ ವಕೀಲರಾದ ಬಿ ಆರ್ ಶ್ರೀನಾಥ್ರವರು ಮಾತನಾಡಿ, ಸಂಘದ ಸದಸ್ಯತ್ವವನ್ನು ಪಡೆದ ನಂತರ ಸದಸ್ಯತ್ವಕ್ಕೆ ಅಧಿಪತಿಯಾಗಬೇಕು. ಸದಸ್ಯತ್ವ ಪಡೆದುಕೊಂಡವರಿಗೆ ಜವಾಬ್ದಾರಿ ಇರುತ್ತದೆ. ಹಾಗಾಗಿ ವಿಪ್ರ ಬಾಂಧವರು ಹೆಚ್ಚು ಹೆಚ್ಚಾಗಿ ಸದಸ್ಯತ್ವ ಪಡೆದುಕೊಂಡಾಗ ಸಂಸ್ಥೆ ಬೆಳವಣಿಗೆ ಆಗುತ್ತದೆ ಎಂದು ತಿಳಿಸಿದರು. ರಾಜ್ಯ ಉಚ್ಚ ನ್ಯಾಯಾಲಯದ ಖ್ಯಾತ ವಕೀಲರಾದ ವೈ ಎಸ್ ಸುಧಾಕರ್ ಬಾಬುರವರು ಮಾತನಾಡಿ, ಕೋನಕುಂಟ್ಲು ಶ್ರೀ ಕ್ಷೇತ್ರ ಇತಿಹಾಸ ಪ್ರಸಿದ್ಧಿ ಹೊಂದಿದ್ದು, ಈ ದೇವಸ್ಥಾನದ ಮಹಿಮೆ ಅಪಾರವಾದದ್ದು ಎಂದರಲ್ಲದೆ, ನಿಮ್ಮೆಲ್ಲರ ಕೋರಿಕೆಯಂತೆ ಸಹಮತ ವ್ಯಕ್ತಪಡಿಸಿ ನಿಮ್ಮ ಜೊತೆ ಕೈ ಜೋಡಿಸುತ್ತೇನೆ. ಈ ಕ್ಷೇತ್ರದ ಬ್ರಾಹ್ಮಣ ಸೇವಾ ಸಮಿತಿ ಅಭಿವೃದ್ಧಿಗೆ ಪೂರಕವಾದ ಎಲ್ಲ ನೆರವು ನೀಡುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಕೋನಕುಂಟ್ಲು ಕ್ಷೇತ್ರದ ಬ್ರಾಹ್ಮಣ ಸೇವಾ ಸಮಿತಿಗೆ ಅವಿರತವಾಗಿ ಶ್ರಮಿಸಿ ಏಳಿಗೆಗಾಗಿ ದುಡಿದು ಇಹಲೋಕ ತ್ಯಜಿಸಿರುವ ಸಮುದಾಯದವರನ್ನು ಸ್ಮರಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಎನ್ ಎಸ್ ಶ್ರೀನಿವಾಸರವರು ಮಾತನಾಡಿ, ಬ್ರಾಹ್ಮಣ ಸೇವಾ ಸಮಿತಿ ಅಭಿವೃದ್ಧಿಗೆ ವಿಪ್ರಬಾಂಧವರ ಸಹಕಾರದಿಂದ ಸಂಸ್ಥೆ ಮುನ್ನಡೆಸಲು ಸಾಧ್ಯವಾಗುತ್ತದೆ ಎಂದರಲ್ಲದೆ, ಹಿರಿಯ ವಕೀಲರಾದ ಬಿ ಆರ್ ಶ್ರೀನಾಥ್ ಮತ್ತು ವೈ ಎಸ್ ಸುಧಾಕರ್ ಬಾಬುರವರ ಸಹಕಾರ ಅತ್ಯಗತ್ಯ ಎಂದು ತಿಳಿಸಿದರು. ಬಿ ಎಲ್ ಮಹೇಶ್ ರವರು ಮಾತನಾಡಿ, ಸ್ವರ್ಗಸ್ಥರಾದವರು ಈ ಸಂಸ್ಥೆಯನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದರಲ್ಲದೆ, ತನ್ನ ತಂದೆ ಲಕ್ಷ್ಮಪ್ಪ ಸೇರಿದಂತೆ ವಕೀಲ ವೈ ಎಸ್ ಸುಧಾಕರ್ ಬಾಬುರವರ ತಾಯಿ ದಿವಂಗತ ಶ್ರೀಮತಿ ರಮಾಮಣಿಯವರನ್ನು ಮತ್ತು ಇತರರನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಸದಸ್ಯತ್ವ ಅಭಿಯಾನ ಮೊದಲ ಸದಸ್ಯತ್ವವನ್ನು ವಕೀಲರಾದ ವೈ ಎಸ್ ಸುಧಾಕರ್ ಬಾಬುರವರು ಪಡೆದುಕೊಂಡರು. ಈ ಸಂದರ್ಭದಲ್ಲಿ V Lakshmappa, B K Naveen Kumar, K V Narayana Iyengar, B N Satish Babu, B L Prasad, B L Mahesh, B L Chidambar, B L Nagendra, B S Subbarao, Vidura Prasad, Subbarao, Vani Manjunath ಸೇರಿದಂತೆ ಇತರೆ ವಿಪ್ರ ಬಾಂಧವರು ಹಾಜರಿದ್ದರು.
ಇವತ್ತಿನ ಮುಖ್ಯ ಕಾರಣಕ್ಕೆ ಬಂದಾಗ ಸದಸ್ಯ ಅಭಿಯಾನ ಒಂದಿರಬೇಕು. ಯಾಕೆಂದರೆ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು. ನಾವು ಯಾವುದೇ ಕಾರ್ಯಕ್ರಮ ಶುರು ಮಾಡಿ ನಮ್ಮ ಸದಸ್ಯೆ ಎಲ್ಲ ಸದಸ್ಯರಿಗೆ ನಮಸ್ಕಾರ, ಅದಾದಮೇಲೆ ಸದಸ್ಯ ಸ್ಪತೆಗೆ ಮೊದಲು ಸದಸ್ಯರಾಗಬೇಕು, ಆಮೇಲೆ ಆ ಸದಸ್ಯಗೆ ಅಧಿಪತಿಗಳಾಗಬೇಕು. ನಮ್ಮ ಸದಸ್ಯತೆ ನಮ್ಮ ಸಖೀನಾಮ್, ಆಮೇಲೆ ಎರಡು ಆದಮೇಲೆ ಇದರ ಪದ ಸೇರಿ ನಮ್ಮ ಸಖೀನಾಮ್ ಪುರೋಗಾಣ, ಆಮೇಲೆ ನಮಸ್ಕಾರ ಮಾಡ್ತೀವಿ. ಹೆಂಗೆ ಆರ್ಡರ್ ಆಗಿ ಮಾಡ್ತಾರೆ ನೋಡಿ. ಈಗ ಇವ್ರು ಆರ್ಡರ್ ಹೇಳಿದ್ರು, ಗಣಪತಿ ಮಹಾಗಣಪತಿಗೆ ವಸಿಷ್ಠ ಅವರೇ ನಮಸ್ಕರಿಸ್ತಾರೆ, ನೀನ್ಯಾವ ಮಹಾ ಅಂತ. ವಸಿಷ್ಠ ಒಂದು ವಾಮದೇವಾದಿ ಪೂಜಿತ. ಹಾಗೆ ದೇವರಿಗೆ ಆಮೇಲೆ ಕೊನೆಯಲ್ಲಿ ಹೇಳಿದ್ರು ಕಾವ್ಯ ನಾಟಕಾದಿ ಪ್ರಿಯಂ. ನಾವು ಕಾವ್ಯ ಕತ್ಕೋಬೇಕು, ನಾಟಕ ಕತ್ಕೋಬೇಕು. ಅದಕ್ಕೆಲ್ಲ ಎಲ್ಲರಿಗೂ ಒಂದು ಸ ಒಂದು ಒಂದು ಸಂಸ್ಥೆ ಇರಬೇಕು, ಒಂದು ಸದಸ್ಯ ಇರಬೇಕು. ಅಲ್ಲಿ ರೆಸ್ಪಾನ್ಸಿಬಲ್ ಫಿಕ್ಸ್ ಆಗದೆ ನಾನೇನಪ್ಪ ನಾನು ಮೆಂಬರ್ ಅಲ್ಲಿ ಮಾಡ್ಬೋದು, ಆದರೆ ಒಂದು ಫಿಕ್ಸ್ ಮಾಡಿದಾಗ, ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಿದಾಗ, ಒಂದು ಕಾರ್ಯಕ್ರಮ ಫಿಕ್ಸ್ ಆದಾಗ ನಮ್ಮ ಅಶೋಕ್ ಅವರು ಅವ್ರಿಗೆ ಅದೇ ಹೇಳಿದ್ರು, ಸುಧಾಕರ್ ನಮ್ಗೆ ಗೊತ್ತಿಲ್ಲಪ್ಪ ಎಲ್ಲ ನೀನು ಮಾಡಬೇಕು ಅಂತಂದೇ ಮಾತು ಹೇಳಿಬಿಟ್ರು. ನೀನು ದುಡ್ಡು ತರ್ತೀಯೋ, ನೀನು ಸ್ವಂತ ಹಾಕ್ತೀಯೋ, ಏನು ಮಾಡ್ತೀಯೋ ಗೊತ್ತಿಲ್ಲ. ಅದಕ್ಕೆ ಒಂದು ಒಂದು ಕಾರ್ಯಕ್ರಮ, ಒಂದು ನೂರು ಜನ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಆಗುತ್ತೆ, ಲಕ್ಷಾಂತರ ಜನ ಕಾರ್ಯಕ್ರಮ ಮಾಡಬೇಕಾದ್ರೆ ಎಕ್ಸ್ಪೆಕ್ಟೆಡ್ ಇನ್ನೂ ಜಾಸ್ತಿ ಎಷ್ಟು ಜನ ಮಾಡಬೇಕು ಅಂತಂದರೆ ಅದಕ್ಕಾಗಿ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡೋಕ್ಕಾಗಿ ಕೂಡ ನಾವು ಸದಸ್ಯತ್ವಕ್ಕೆ ಅವರು ಏನೋ ಒಂಥರ ನಾವು ಹೋಗಿ ಅವ್ರು ಕರೆದಾಗ ನನ್ನ ಬಂದು ಕೇಳಿದ್ರಪ್ಪ, ನಾವು ಎಲ್ಲರಿಗೂ ಏನೋ ಒಂದು ಸನ್ಯಾಸತ್ವ ಏನೋ ಒಂದೇನಕ್ಕೆ ನಾನೇ ನಾನೇ ನನ್ನ ಸ್ವಂತದಿಂದ ಹೋಗ್ಬೇಕು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಬಾರ್ದು ಎಲ್ಲದರಿಂದ. ಅದಕ್ಕೆ ಹೋಗಿ ನಾವು ಅವ್ರು ಕರಿಬೇಕಾಗತ್ತೆ. ಅದಕ್ಕೆ ಒಬ್ಬೊಬ್ರಿಗೆ ರೆಸ್ಪಾನ್ಸಿಬಿಲಿಟಿ ಅಂತ ಈ ಸದಸ್ ಸದಸ್ಯದ ಈ ಸದಸ್ಯದ ಅಭಿಯಾನ ಮಾಡಿದಾಗ ಎಲ್ಲರಿಗೂ ತಮ್ಮದೇ ಆದ ಜವಾಬ್ದಾರಿಯನ್ನು ಮಾಡಬೇಕಾಗತ್ತೆ. ಹೇಳಪ್ಪ, ನನಗೊಂದು ಒಂದು ಹತ್ತು ನೀರು ಬಾಟ್ಲ್ ತೆಗಿಬೇಕು ಅಂತ ಹೇಳಿದ್ದಾರೆ, ನನಗೆ ಟೇಬಲ್ ಹಾಕಬೇಕು ಅಂತ ಹೇಳಿದ್ದಾರೆ, ಎಲ್ಲ ಹೀಗೆ ನಮ್ಮ ಇವರಿದ್ದಾರೆ, ಅವರೆಲ್ಲ ಕೆಲಸ ಮಾಡ್ತಾರೆ, ಮೊನ್ನೆ ಎಲ್ಲ ಮಾಡ್ಬಿಡ್ತಾರೆ, ಅದು ಬೇರೆ. ಆಗ ನಾವು ಜವಾಬ್ದಾರಿ ಹಂಚಿದಾಗ ಹೀಗಾಗಿ ಒಂದು ಸದಸ್ಯತ್ವದ ಒಂದು ಇಟ್ಕೊಳ್ಳೋದು ನಿಜವಾಗಿ. ಅದಕ್ಕೆ ನಾವು ಬ್ರಾಹ್ಮಣ ಸಾಕ್ಲಿ ಬ್ರಾಹ್ಮಣ ಮಹಾಸಭಾದಲ್ಲಿ ಸದಸ್ಯದ ಅಭಿಯಾನ ಅಂತ ಮಾಡಿಬಿಟ್ಟು ಅದನ್ನೇ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ನಡೀತಾನೆ ಇದೆ ನಡೀತಾನೆ ಇದೆ. ಹಾಗಾಗಿ ಈ ಒಂದು ಸದಸ್ಯತ್ವ ಅನ್ನೋದು ಕೂಡ ಬಹಳ ಬಹಳ ಮುಖ್ಯವಾದ ಫೌಂಡೇಶನ್ ಅದು. ಹಾಗಾಗಿ ನಾವು ಎಷ್ಟು ಜನ ಸೇರಿದ್ವಿ ಎಷ್ಟು ಜನ ಸೇರಿಲ್ಲ ಅದು ಮುಖ್ಯ ಅಲ್ಲ. ಒಬ್ಬ ವ್ಯಕ್ತಿನೇ ಎಷ್ಟು, ನಾನು ಇಷ್ಟೊತ್ತು ಹೇಳ್ತೀನಿ, ಒಬ್ಬ ವ್ಯಕ್ತಿನೇ ಇಷ್ಟೊಂದು ಕೆಲಸ ಮಾಡ್ಬೋದು ಅಂತಂದರೆ ಅಷ್ಟು ಜನದಲ್ಲಿ ಯಾರೋ ಒಬ್ಬರಾದ್ರೂ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಯಾರು ಮಾಡ್ತಾರೆ ನಮ್ಗೆ ಗೊತ್ತಿರೋದಿಲ್ಲ. ಲೀಡರ್ಶಿಪ್ಪಲ್ಲಿ ಎಲ್ಲರೂ ಸೇರಿಸ್ಕೊಂಡಾಗ ಎಲ್ಲರೂ ಲೀಡರ್ಸ್ ನಾವು ಅಂದ್ಕೊಂಡು ಯಾರೋ ಒಬ್ಬ ಲೀಡರ್ ಆದ ಈ ಜವಾಬ್ದಾರಿ ನಾನು ಮಾಡಲೇಬೇಕಪ್ಪ, ಯಾರೋ ಒಬ್ಬರು ಬಂದಿಲ್ಲ ಅವ್ರಿಗೆ ಹೇಳ ನಾನೇ ಮಾಡ್ತೀನಿ ಕೆಲಸ ಅನ್ನೋರು ಬರ್ತಾರೆ. ಹಾಗಾಗಿ ಈ ಸದಸ್ಯತ್ವ ಅಭಿಯಾನ ಅನ್ನೋದು ನಿಜವಾಗ್ಲೂ ಸಹ ಎಲ್ಲರನ್ನೂ ಒಂದು ಇನ್ವಾಲ್ವ್ ಮಾಡ್ಕೊಳ್ಳೋಂಥ ಒಂದು ಒಳ್ಳೆ ಕೆಲಸ. ಆ ಕೆಲಸ ಎಲ್ಲ ನಾನೇ ಮಾಡ್ತೀನಿ ಅಂತ ಮಾಡೋಕ್ಕಾಗೋದಿಲ್ಲ. ಯಾಕೆಂದ್ರೆ ಇಷ್ಟು ಅಲಂಕಾರ ಮಾಡಬೇಕಾದ್ರೆ ಒಬ್ಬನೇ ನಾನು ಅಲಂಕಾರ ಮಾಡ್ತೀನಿ ಅಂತ ಆಗೋದಿಲ್ಲ, ಇಲ್ಲ ಅಡುಗೆ ಒಬ್ಬನೇ ಮಾಡ್ತೀನಿ ಅಂತ ಆಗೋದಿಲ್ಲ. ಅಡುಗೆ ಮಾಡೋಕ್ಕೆ ಒಬ್ಬ ಸೆಕ್ಷನ್ ಭಟ್ರು ಇದ್ದಾರೆ, ಅವ್ರು ಅಡುಗೆ ಎಲ್ಲ ಮಾಡ್ತಾರೆ, ಅವ್ರು ಮಾಡ್ಕೊಡ್ತಾರೆ. ಈ ಅಭಿಪ್ರಾಯ ಹಾಗೆ ಸದಸ್ಯದಲ್ಲಿ ಯಾವ ಮಾಡಿ ಯಾವ ಕೆಲಸ ಒಂದು, ಯಾವ ಕೆಲಸ ದೊಡ್ಡದು, ಯಾವ ಕೆಲಸ ಚಿಕ್ಕದು, ಅಥವಾ ಇಲ್ಲಿ ಬಂದು ಭಾಷಣ ಮಾಡೋನೆ ಸ್ವಾಗತ ಮಾಡೋಣ ದೊಡ್ಡದು ಅಂತಲ್ಲ. ಆಯಾ ಕೆಲಸವನ್ನ ಆಯಾ ಸಮಯದಲ್ಲಿ ನಿರೀಕ್ಷಣೆ ಆಗಬೇಕಾದ್ರೆ ಒಂದು ಸದಸ್ಯತ್ವ ಅನ್ನೋದು ಮಾಡಿಕೊಂಡು ಎಲ್ಲರಿಗೂ ಒಂದು ಒಂದು ಜವಾಬ್ದಾರಿಯನ್ನ ಕೊಡುವಂತಹ ಕೆಲಸ ಆದಾಗ ಅದೊಂದು ಸಮಾಜದಲ್ಲಿ ಅವರಿಗೆ ಒಂದು ಮಾರ್ಗದರ್ಶನ ಆಗುತ್ತೆ. ಮುಂದೆ.
ಒಂದು ಶ್ರೀರಾಮ್ ಅವರ ಒಂದು ಗೈಡೆನ್ಸ್ ಅಲ್ಲಿ ನನ್ನ ಕಡೆಯಿಂದ ಏನಾಗಬೇಕು, ರಾಜಕೀಯವಾಗಲಿ ಕಾನೂನುಬದ್ಧವಾಗಲಿ ನಾನು ಬದ್ಧವಾಗಿರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಶ್ರೀನಿವಾಸು ಮೊನ್ನೆ ಬಂದಾಗ ಆಫೀಸಲ್ಲಿ ಕೂತ್ಕೊಂಡು ಮಾತಾಡಿದ್ರು, ತಮ್ಮ ಮುಂದೆನೇ ಹೇಳಿದ್ರು. ಇವಾಗ ಹೆಂಗೋ ಅದು ನಿಕ್ಷೇಪವಾಗಿದೆ ಶೆಟ್ರು, ಒಂದು ಭಾಗ ಕೊಟ್ಕೊಳ್ಳಿ, ಅಮ್ಮನವ್ರ ದೇವಸ್ಥಾನ ಕಟ್ಸೋಣ, ಗಾಯತ್ರಮ್ಮನ ದೇವಸ್ಥಾನ ಕಟ್ಸೋಣ. ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಭಗವಂತ ಕೊಟ್ಟೆ ಕೊಡ್ತಾಳೆ. ನಾನು ಇದು ನನ್ನ ಜೀವನದಲ್ಲಿ ಆರನೇ ದೇವಸ್ಥಾನ ಕಟ್ಸಿರೋದು. ನಾನು ಕೈ ಇಟ್ಟಾಗ ಅದು ಯಾವ ರೀತಿ ಬರುತ್ತೆ ಏನೋ ನನಗೆ ಗೊತ್ತಿಲ್ಲ. ಅದು ಆಯಾಮ ಇದ್ದಾಳಲ್ಲ ಸ್ವಾಮಿ, ನಿಮ್ಗೆ ನಿಮ್ಗೊಂದು ಸತ್ಯ ಹೇಳ್ಬೇಕಾಗತ್ತೆ. ಈ ಕ್ಷೇತ್ರದ ಮಹಾತ್ಮೆ ಹೇಳ್ಬೇಕು ಅಂದ್ರೆ ಯಾರಿಗೇನಾಗಿದೆ ಗೊತ್ತಿಲ್ಲ. ಆ ದೇವಸ್ಥಾನ ಕಟ್ಟಿಸ್ತಾ ಇದ್ದೆ, ಹಸಿನೂ ಗೊತ್ತು ಚೆನ್ನಾಗಿ.
ನಾನು ಹೇಳ್ತೀನಿ ಅಂತಂದೆ.
ಹಾ, ಅದು ಆಸ್ವಾಮಗಳು. ನನಗೆ ಏನಪ್ಪ ಬರ್ತಾ ಇದ್ದೆ ದುಡ್ಡು, ನಾನು ಮೊದಲನೇ ಸಂಪಾದನೆ ವೃತ್ತಿಲಿ ಬಂದಾಗ ಮೊದಲನೇ ಸಂಪಾದನೆ, ಪಾಯ ಹಾಕ್ಸ್ದೆ. ಒಂದ್ಸರಿ ಇನ್ನೇನು ಗೋಡೆಗಳು ಎಬ್ಬಿಸ್ಬೇಕು ಸ್ವಾಮಿ, ಮೂರ್ ನಾಲ್ಕು ಮೂರ್ ಕಡೆ ಕೂತ್ಕೊಂಡು ಕುಡಿಸಿದೆ. ನಾನು ಈ ಗೋಡೆ ಕಟ್ಟಕ್ಕೆ ಇಷ್ಟಪಟ್ಟಿರ್ಲಿಲ್ಲ. ರಾತ್ರಿ ಬೆಳಗಿನ ಜಾವ ನನಗೆ ಕನಸು, ಒಬ್ಬ ಕಿರೀಟ ಇಟ್ಕೊಂಡಿದ್ದಾಳೆ ಒಂದು ಹೆಣ್ಣು ದೇವತೆ, ಅಲ್ಲಿ ಮಂಟಪ ಇದ್ದಾಳೆ ಮುಂದೆಗಡೆ, ಅಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡಿದ್ದಾಳೆ. ಹಾಕೊಂಡು ಒಂದು ಕಟ್ಕೆ ಇಟ್ಕೊಂಡು ಪಟ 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 ಬೀಸ್ತಾ ಇದ್ದಾಳೆ. ಬೀಸ್ಬಿಟ್ಟು ಸಂಖ್ಯೆ ಎತ್ಕೊಂಡು ಅಗಿ ಕೀಳು ಅಗಿ ಕೀಳು ಅಂತ ಇದ್ದಾಳೆ. ನನಗೆ ಅರ್ಥನೇ ಆಗ್ಲಿಲ್ಲ ಏನಿದು ಅಂತ. ನಾನು ತಿರ್ಗಾ ಇದ್ದು ನನ್ನ ಹೆಂಡತಿಗೆ ಹಿಂಗ್ ಬಂತೆ, ಏನಿದು ಕೋರ್ಕುಂಟ್ಲ ಏನೋ ಅರ್ಥ ಆಗ್ತಾ ಇಲ್ಲ. ಮಣಿಯಕ್ಕೆ ನೋಡಿದ್ರೆ ರಾಜದೇವರು ಕಟ್ಟಿಸ್ತಾ ಇದ್ದಾರೆ, ಏನೋ ಅವಾಂತರ ಆಗ್ತಾ ಇದೆ ಅಂತ. ಕೋರ್ಟ್ಗೆ ಹೋದೆ, ಹನ್ನೊಂದುವರೆಗೆ ಇರೋ ಕೇಸ್ಗೆಲ್ಲ ಅರ್ಜೆಂಟ್ ಆಗುತ್ತೆ. ಇನ್ನೇನ್ ಮಾಡಲಿ, ಅಲ್ಲೇನು ಉದ್ಯೋಗ ಇಲ್ವಲ್ಲ ಅಂತ ಈ ಕನಸು ಬೇರೆ ಇತ್ತು ಅಂತ ಎತ್ಕೊಂಡ್ಬಂದೆ ಸ್ವಾಮಿ. ಅದನ್ನ ನಾನು ಬರೋಕ್ ಮುಂಚೆ ಈ ವೆಂಕಟರಮಣಪ್ಪಗೂ ಮತ್ತೆ ಇವ್ರಿಗೂ ಗಲಾಟೆಗಳು ಬಿತ್ತು ರಾಜಾರೆಡ್ಡಿಗೆ, ಅದನ್ನ ತೆಗೆಸ್ಬಿಟ್ಟಿದ್ದಾರೆ. ಇಟ್ಟಿದ್ದು ಕಲ್ಲುಗಳನ್ನ ಮೂರ್ ಕೋರ್ಸ್ ಕಟ್ಟಿದ್ದನ್ನ ಕೂಚುಗಳನ್ನ ಚೈನ್ ಹಾಕಿ ಎತ್ತು ಕುಡಿಸಿದ್ರೆ ತೆಗೆದ್ಬಿಟ್ಟಿದ್ದಾರೆ. ಏನೇ ಮಾಡೋದು ಅನ್ಕೊಂಡು ಇಲ್ಲ, ಏನೋ ಸ್ವಲ್ಪ ಎಡವತ್ತಿದೆ ಅಂತ ಅವಾಗ ಎಲ್ಲ ಎದುರಿಸ್ಬಿಟ್ರು. ದೇವಸ್ಥಾನ ಕಟ್ಟಿ ಹಾಕೋದು, ವಾಟರ್ ದೇವಸ್ಥಾನ ಗೋತಾಡು ಹುಷಾರಾಗಿ ಹೋಗು ಅಂತ ಹೇಳಿದ್ರು. ನಮ್ಮ ಮನೆಯಿಂದ ಐದನೇ ಮನೆ, ಅವನು ತಮಿಳ್ನಾಡಿಗೆ ವಾಸ್ತು ಶಿಲ್ಪಿ. ಅವನು ಬೆಳಿಗ್ಗೆ ಬೆಳಿಗ್ಗೆ ಹೋದೆ, ಇಂದ ಮಾದರಿ ಪಣ್ಣಿರ್ಕಿರ ಸ್ವಾಮಿ ಅಂತ, ಯಾರು ಈ ತರ ಇದ್ದ ಅವನು. ಜನರಲ್ ಆಗಿ ನಾನೇ ದಿನ ಬೆಳಿಗ್ಗೆ ವಾಕಿಂಗ್ ಅಲ್ಲಿ ನೋಡ್ತಾರಲ್ಲ, ದುಡ್ಡು ಕೊಡಲ್ಲ ಅಂತ ಗೊತ್ತಾಗುತ್ತೆ. ಬಣ್ಣ ಇಲ್ಲ ಸ್ವಾಮಿ, ಶಿವನ್ ತತ್ವದಿಂದ ಬಂದ್ರೆ ಅದೊಂದು ಮೆಜರ್ಮೆಂಟ್, ನಾರಾಯಣ ತತ್ವದಲ್ಲಿ ಬಂದ್ರೆ ಒಂದು ಮೆಜರ್ಮೆಂಟ್, ಈಶ್ವರ ಇದು ಬ್ರಹ್ಮನ ಕಡೆಯಿಂದ ಬಂದ್ರೆ ಒಂದು ಮೆಜರ್ಮೆಂಟ್. ನೀವ್ ಹೇಳ್ತಾ ಇರೋದು ಲಕ್ಷ್ಮೀ ದೇವಿ. ಅದಕ್ಕೆ ಹತ್ತು ಕತ್ತಿ ಇಟ್ಬಿಟ್ಟು ಕಟ್ಬಿಡಿ, ಹದಿಮೂರು ಟಾಪ್ ಇಟ್ಬಿಡಿ ಸಾಕು ಅಷ್ಟೇ ಹೇಳಿ ಸ್ವಾಮಿ. ಕೀಳೋದಕ್ಕೂ ಅವ್ನು ಹೇಳೋದಕ್ಕೂ ಯಾವ ಕೋ ಇನ್ಸಿಡೆನ್ಸ್ ಅಂದ್ರೆ ಆ ಇನ್ಸಿಡೆನ್ಸ್ ಅದಾಯ್ತಾ. ಒಂದು ಪೂಜೆ ದೇವಸ್ಥಾನ ಎಲ್ಲ ಕಟ್ಸ್ಬಿಟ್ಟೆ, ನೀರಲ್ಲಿಟ್ಟೆ ಸ್ವಾಮಿ. ಇದು ಈ ಸಮಯ ಬಂದಾಗ ಹೇಳ್ದಿರ ಇದ್ರೆ ಅದು ನಂದೆಲ್ಲೋ ನನ್ನ ನಾನು ವಂಚನೆ ಮಾಡ್ಕೊಳ್ಳೋದು ಅಮ್ಮನವ್ರಿಗೆ ಅಂತ ಎಲ್ಲ ಇಟ್ಬಿಟ್ಟೆ. ನನಗೆ ಇಲ್ಲಿ ಗಲಾಟೆಗಳು, ಕಾಂಗ್ರೆಸ್ ಜನತಾದಳ, ಕಾಂಗ್ರೆಸ್ ಜನತಾದಳ, ಕಾಂಗ್ರೆಸ್ ವೆಂಕಟರಮಣಪ್ಪ ಇಂಜಿನಿಯರ್ ಆಗಿದ್ದ. ಆ ಮನುಷ್ಯ ಫ್ರೀ ಇದ್ದಾಗೆಲ್ಲ ಬಂದು ಅವಯ ರೋವತ್ ಅಟ್ಲು పెట్టు, ಅವಯ ನೆಟ್ಗಲ್ಲದು, ಅವಯ ಈ ಪಕ್ಕ పెట్టು ಅಂತ ತೋರಿಸ್ತಾರೆ.
ಲಕ್ಷ್ಮಣ್ ಮಿನಿಸ್ಟರ್ ಎಲ್ಲ ಬರೋದು. ಈ ಬ್ರಾಹ್ಮಣರೆಲ್ಲ ಕೂತ್ಕೊಂಡ್ರು. ಇಲ್ಲಿ ಇನ್ನೊಂದಷ್ಟು ಜನ ನನ್ನನ್ನು ಹೊತ್ತಿ ಬೆಳೆಸಿದಂತ ಒಬ್ಬ ಜನತಾದಳ ಲೀಡರ್, ನನ್ನ ಭುಜದ ಮೇಲೆ ಹಾಕೊಂಡು ನಮ್ಮಮ್ಮನ ಹತ್ರನೇ ಆಯಿ ಕಲ್ತಿದ್ದು. ಅಮ್ಮಯ್ಯ ನೀನಿದ್ದೇವ್ಲೆ ವಾಯನಸ್ತೆ ವಿರೋಧ ಹೋಗ್ತಾರೆ ಸರ್. ನಾನು ಮನೆ ಕಟ್ಸ್ಬೇಕಾದ್ರೆ ನಲವತ್ತೆಂಟು ಲಕ್ಷ ರೂಪಾಯಿ ನನ್ನ ಅಕೌಂಟಲ್ಲಿ ಇತ್ತು ಸರ್. ನಲವತ್ಮೂರು ಲಕ್ಷ ಖರ್ಚು ಮಾಡಿದೆ, ಐದು ಲಕ್ಷ ರೂಪಾಯಿ ಫಂಕ್ಷನ್ ಮಾಡಿದೆ, ಇನ್ನೂ ಮೂರು ಲಕ್ಷ ಇಟ್ಕೊಂಡಿದ್ದೆ, ಒಂದು ರೂಪಾಯಿ ಸಾಲ ಮಾಡಿಲ್ಲ. That is the power of Mahalakshmi and people. ಇನ್ನು ನಾನು ಈ ಕ್ಷೇತ್ರಕ್ಕೆ ಮಾಡಿದ್ರೆ ಇನ್ಯಾರು ಮಾಡಬೇಕು? ದಯವಿಟ್ಟು ನೀವು ಇಡೀ ನೀವು ನನ್ನ ಜವಾಬ್ದಾರಿ ಹಾಕಿ ನೀವು ಪಿಲ್ಲರ್ಗಳಿಗೆ ಕಾಲ ನಾಳೆ ಕಂಬಿ ಬಂದು ಬೀಳುತ್ತೆ. ಏನ್ ಸ್ವಾಮಿ, ಅದು ಯಾವ ಕೋರ್ಟ್ ಹೋಗ್ತಾನಲ್ಲ ಅಪ್ ಟು ಸುಪ್ರೀಂ ಕೋರ್ಟ್ ತನಕ ನನ್ನ ಖರ್ಚು ನೀವು ಯಾರು ಇಟ್ಕೋಬೇಡಿ. ನ್ಯಾಯಯುತವಾದಂತ ಕ್ಲೈಮ್ ಇದ್ದ ಮೇಲೆ till Supreme Court I take it. ಒಂದು ಇತಿಹಾಸ ಕ್ರಿಯೇಟ್ ಆಗೋದು ಏನಂತ, ಪಕ್ಕದಲ್ಲಿ ಏನೋ ಒಂದು ಸ್ಕೂಲ್ ಇತ್ತು, ಒಂದು ದೇವಸ್ಥಾನ ಇತ್ತು, ಅದೊಂದು ಈ ತರ ಆಗಿದೆ ಅಂತಾನೆ ಬರ್ಬೇಕಾಗ್ತದೆ. ಆ ರೀತಿ ಮಾಡ್ಕೊಂಡು ಬರ್ಬೇಕು. ಎರಡನೇದು ನಮ್ಮ ಶ್ರೀನಾ ಇವರು ಸುಬ್ರಾಯರು ಇಷ್ಟು ಮಾತ್ರ ಶ್ರಮ ತಗೊಳ್ಳಿಲ್ಲ ಅವ್ರ ಜೀವನದಲ್ಲಿ. ಅವ್ರ ತಂದೆಯವರು ಡಾಕ್ಟ್ರು, he never come. ಆದ್ರೆ ನಮ್ಗೊಂದು ಮಾಣಿಕ್ಯ ಕೊಟ್ಬಿಟ್ಟು ಹೊರಟೋಗಿದ್ದಾರೆ. ಅವರ ಒಂದು ಇದರಲ್ಲಿ ನಾವು ಏನು ಹೇಳಿದ್ರು ನಾವು ನಡ್ಕೊಳಕ್ ರೆಡಿ ಇದ್ದೀವಿ. ಸುಬ್ರಾಯ ಅವತ್ತು ಯಾರ ಹತ್ರನೂ ಮಾತಾಡ್ದಾರೆ ಇಲ್ಲ, ಆದ್ರೆ ಇವರು ಮಾತಾಡಿದ್ರೆ ಇರೋ ಜನ ಇಲ್ಲ. ಆ ಪರಿಸ್ಥಿತಿ ಶುರು ಅವ್ರನ್ನ ಅವ್ರು ಎಲ್ಲೋದ್ರೂ ಅವ್ರ ಹಿಂದೆ ನಾನು ಇರ್ತೀನಿ ಅಂತ ಹೇಳ್ತಾ, ಮತ್ತೆ ನಮ್ಮ ಹಿರಿಯ ವಕೀಲರು ಹೇಳಿದ್ದಾರೆ, ಅವ್ರು ಹೇಳ್ದಂಗೆ ನಾವು ನಡ್ಕೊಂತೀವಿ. ನಮ್ಮ ಆಚಾರ್ಯರು ಊಟ ಬೆಳೆಸಿದ್ದಾರೆ, ನಮ್ಮ ಗಣಾಧೀಶ್ವರರು ಆಸ್ಪದ ಕೊಟ್ಟರೆ ನಾನು ಯಾವಾಗಲೂ ಸದಾ ಸಿದ್ಧ ಇರ್ತೀನಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನನ್ನ ಪ್ರಕಾರ ಅಲ್ಲಿರುವಂತಹ ಎಲ್ಲ ಅಪ್ಪಂದಿರು ಅಂದ್ರೆ ನಮಗೆ ಮಾರ್ಗದರ್ಶನ ತೋರಿಸಿದಂತವ್ರು. ಯಾಕಂದ್ರೆ ನಾವು ಆಬಾಲವೃದ್ಧರಾಗಿ ಈ ಒಂದು ಸಂಘಕ್ಕೆ ದುಡಿದಂತವರು. ಯಾಕಂದ್ರೆ ನಮ್ಮ ತನುಮನಗಳಿಂದ ಈ ಸಂಘವನ್ನು ಕಟ್ಟಬೇಕು, ಹೀಗೆ ಇರಬೇಕು ಅನ್ನೋ ಉದ್ದೇಶದಿಂದ ಅದೇ ಮನಸ್ಸಿನಿಂದ ಹಾಗೆ ಇದ್ದೇವೆ. ಇವರು ಇಲ್ಲಿರುವಂತಹ ಫೋಟೋಗಳಲ್ಲಿರೋರಂತೆಲ್ಲ ಸತ್ಯಲೋಕದಲ್ಲಿ ಇರಬಹುದು ಅಂತ, because ಅವ್ರ ಸೇವೆಯಿಂದಲೇ ಈ ಸಂಘ ಇಷ್ಟು ಮುಂದಕ್ಕೆ ಬಂದಿರೋದು. ಹಾಗೆ ಎಲ್ಲರೂ ಜ್ಞಾಪಕ ಬರ್ತಾರೆ, ಅವ್ರದ್ದೇ ಆದ ಸೇವೆಗಳಿದೆ ಈ ಸಂಘಕ್ಕೆ. ಅದೇ ತರ ನೀವುಗಳು ಆ ಸೇವೆಯನ್ನು ಮಾಡ್ಲಿಕ್ಕೆ ಮುಂದಕ್ಕೆ ಬಂದಿದ್ದೀರಾ. ಆ ಒಂದು ಇದಕ್ಕೆ ನಿಮ್ಗಳಿಗೆಲ್ಲರಿಗೂ ಧನ್ಯವಾದ. ಈ ಒಂದು ಜಾಗವನ್ನ ತಾವುಗಳೆಲ್ಲರೂ ಸೇರಿ ಒಂದು ಮಟ್ಟಕ್ಕೆ ತಂದು ಕೋನಕುಂಟ್ಲು ಕ್ಷೇತ್ರ ಬ್ರಾಹ್ಮಣ ಮಹಾಸಂಘಕ್ಕೆ ರಿಜಿಸ್ಟರ್ ಮಾಡಿಕೊಡ್ಬೇಕು ಅಂತ ಒಂದು ಮನವಿ. ಯಾಕಂತ ಹೇಳಿದ್ರೆ ಈ ತಾಲೂಕಿನಲ್ಲಿ ಮೊದಲು ಮುಂದಾಳತ್ವ ವಹಿಸಿದ್ದು ಕೋನಕುಂಟ್ಲು ಕ್ಷೇತ್ರ ಮಹಾ ಬ್ರಾಹ್ಮಣ ಮಹಾಸಂಘ. ಮೊದಲು ಬಿ ಎನ್ ವಿ ಸುಬ್ರಹ್ಮಣ್ಯಂ, ವೆಂಕಟನಾರಾಯಣ ಅವರೆಲ್ಲ ಈ ಒಂದು ಕಾರ್ಯಕ್ರಮಗಳು ಬರೋದು. ನಾವೆಲ್ಲ ಚಿಕ್ಕವರಿದ್ದಾಗ ಕಾರ್ಯಕ್ರಮಗಳಿಗೆ ಬರೋರು. ಅದೇ ತರ ಆ, ರಮಾಮಣಿ ಮೇಡಮ್ ಅವರು ಅನ್ಸುತ್ತೆ, ಯಾಕಂದ್ರೆ ನಮ್ಮ ತಂದೆಯ ಕೊಲೀಗ್ ಅವರು ರಮಾಮಣಿ ಮೇಡಮ್. ಆ ಒಂದು ಇದರಿಂದ ತಾವುಗಳು ಮುಂದುವರಿಸಿ ನಾವು ಹಿಂದೆ ಇರ್ತೇವೆ, ಈ ಒಂದು ಕಾರ್ಯವನ್ನು ನೆರವೇರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯ ಮನವಿ. ಇಷ್ಟು ಮಾತಾಡಲಿಕ್ಕೆ ಅವಕಾಶ.
ನಾರಾಯಣ ನಾರಾಯಣ.
ನಮ್ಮ ಈ ಒಂದು ಕಿರುಕಾಣಿಕೆಯನ್ನು ತಾವು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಜನಾರ್ದನ್ ರಾಯ್ ಫೋನ್ ಮಾಡಿದ್ರು.